ಹೇಗಿದೆ ಪ್ರಧಾನಿ ಮೋದಿ ಪ್ರಯಾಣಿಸೋ ವಿಮಾನ? ರೆಡಾರ್ಗೆ ಕಾಣಿಸಲ್ಲ, ಮಿಸೈಲ್ಗೆ ಸಿಕ್ಕಲ್ಲ, Fighter Jet ವೇಗದಲ್ಲಿ 17 ಗಂಟೆ ಹಾರಾಟ. ಹಾಯ್ ಫ್ರೆಂಡ್ಸ್, Masthmagaa.comಗೆ ಸ್ವಾಗತ. ನಾನು Amar Prasad. PM Narendra Modi ವಿದೇಶಗಳಿಗೆ ಹೋಗುವಾಗ ಅಥವಾ ನಮ್ಮ ದೇಶದಲ್ಲೇ ಓಡಾಡುವಾಗ Air India One ಹೆಸರಿನ ವಿಮಾನ ಬಳಸೋದನ್ನ ನೀವೆಲ್ಲ ನೋಡ್ತಿರ್ತೀರಾ. ಅರೆ, ದೇಶದ ಪ್ರಧಾನಿ ಅತ್ಯಂತ ಇಂಪಾರ್ಟೆಂಟ್ ವ್ಯಕ್ತಿ ಮಿಲಿಟರಿ ವಿಮಾನದಲ್ಲಿ ಓಡಾಡಲ್ವಾ, Air India ವಿಮಾನದಲ್ಲಿ ಓಡಾಡ್ತಾರಾ ಅನ್ನೋ ಪ್ರಶ್ನೆ ತುಂಬಾ ಜನರಿಗೆ ಕಾಡಬಹುದು. ಆದರೆ ಸ್ನೇಹಿತರೆ, ಅವೆಲ್ಲ ನಾರ್ಮಲ್ ಆಗಿ ಪ್ರಯಾಣಿಕರು ಹಾರಾಡುವಂತಹ, ಪ್ರಯಾಣಿಸುವಂತಹ Air India ವಿಮಾನಗಳಲ್ಲ. ಬದಲಿಗೆ Air India One ಫ್ಲೀಟ್ನ ವಿಮಾನಗಳು. ದೇಶದ ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಹಾಗೂ ಪ್ರಧಾನಮಂತ್ರಿಗಳ ಬಳಕೆಗೆ ಅಂತಾನೆ ಸ್ಪೆಷಲ್ ಆಗಿ ತಯಾರಿಸಲಾಗಿರೋ ವಿಮಾನಗಳು. ಹಾಗಿದ್ರೆ ಈ ವಿಮಾನಗಳಲ್ಲಿ ಏನೆಲ್ಲ ಇದೆ, ಸರ್ಕಾರದ ಗಣ್ಯರಿಗೆ ಯಾವ ರೀತಿಯ ಭದ್ರತೆಯನ್ನು ಕೊಡಲಾಗುತ್ತೆ, ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡ್ತೀವಿ. ಕಡೆತನಕ ಮಿಸ್ ಮಾಡದೆ ನೋಡಿ. ಏನಿದು Air India One Fleet? ಸ್ನೇಹಿತರೆ, Air India ಒನ್ಗೂ ಟಾಟಾ ಒಡೆತನದ ಏರ್ ಇಂಡಿಯಾಗೂ ಈಗ ಯಾವುದೇ ಸಂಬಂಧ ಇಲ್ಲ. ಆದರೆ ಇವುಗಳಿಗೆ Air India ಅಂತ ಹೆಸರಿಟ್ಟಿರೋದು ಯಾಕೆ ಅಂತ ಮುಂದೆ ಗೊತ್ತಾಗುತ್ತೆ. Air India One ಅಥವಾ AI1, AIC1, India One ಅನ್ನೋದು ಇದೊಂದು ಏರ್ ಟ್ರಾಫಿಕ್ ಕಂಟ್ರೋಲ್ ಕಾಲ್ ಚಿಹ್ನೆ ಹಾಗೂ ಸ್ಪೆಷಲ್ VVIP ವಿಮಾನಗಳ ಸಮೂಹ. ಯಾವುದೇ ಒಂದು ವಿಮಾನಕ್ಕೆ ಒಂದು ಏರ್ ಟ್ರಾಫಿಕ್ ಕಂಟ್ರೋಲ್ ಕಾಲ್ ಚಿಹ್ನೆ ಇರುತ್ತೆ. ಉದಾಹರಣೆಗೆ ಇಂಡಿಯಾ ಒನ್ ಅನ್ನೋದು ಒಂದು ಚಿಹ್ನೆ. ವಿಮಾನ ಒಂದು ಪ್ರದೇಶದಲ್ಲಿ ಹಾರಾಡಬೇಕಾದ್ರೆ ಆ ಪ್ರದೇಶದ ಏರ್ ಟ್ರಾಫಿಕ್ ಕಂಟ್ರೋಲರ್ಗೆ ಇಂಡಿಯಾ ಒನ್ ಅನ್ನೋ ಆಲ್ಫಾ ನ್ಯೂಮೆರಿಕ್ ಚಿಹ್ನೆ ಅಥವಾ ಕೋಡ್ ಡಿಸ್ಪ್ಲೇ ಆಗುತ್ತೆ. ಇದರಿಂದ ಅದು ಯಾವ ವಿಮಾನ ಅಂತ ಗೊತ್ತಾಗುತ್ತೆ. Air India One ಫ್ಲೀಟ್ನಲ್ಲಿ VVIPಗಳ ಪ್ರಯಾಣಕ್ಕೆ 2 Boeing 777-300ER, 6 Boeing 737 ವಿಮಾನಗಳಿವೆ. ಈ ವಿಮಾನಗಳನ್ನು ಆಪರೇಟ್ ಮಾಡೋದು ಬೇರೆ ಯಾರೂ ಅಲ್ಲ, ಖುದ್ದು ಭಾರತೀಯ ವಾಯುಸೇನೆ. ಏರ್ ಫೋರ್ಸ್ನ ಪೈಲಟ್ಗಳೇ ಇವುಗಳನ್ನು ಹಾರಿಸ್ತಾರೆ. ಏರ್ ಹೆಡ್ ಕ್ವಾರ್ಟರ್ಸ್ ಕಮ್ಯುನಿಕೇಷನ್ ಸ್ಕ್ವಾಡ್ರನ್ನಲ್ಲಿರೋ ಪೈಲಟ್ಗಳನ್ನು ಸೆಲೆಕ್ಟ್ ಮಾಡಿ Boeing 777 ವಿಮಾನಗಳಲ್ಲಿ ಟ್ರೈನಿಂಗ್ ಕೊಟ್ಟು ಈ ವಿಮಾನಗಳಿಗೆ ನಿಯೋಜನೆ ಮಾಡಲಾಗುತ್ತೆ. 6 Boeing 737 ವಿಮಾನಗಳನ್ನು ಭಾರತದಲ್ಲಿ ಹಾರಾಡೋಕೆ ಹೆಚ್ಚು ಬಳಸಲಾಗುತ್ತೆ. ಈ ಪೈಕಿ 3ಕ್ಕೆ ಮಾತ್ರ ಹೆಸರನ್ನು ಇಡಲಾಗಿದೆ. PM Modi ಓಡಾಡೋ ವಿಮಾನದ ಹೆಸರು ರಾಜದೂತ್ ಅಂತ, ರಾಷ್ಟ್ರಪತಿಗಳು ಓಡಾಡೋ ವಿಮಾನದ ಹೆಸರು ರಾಜಕಮಲ ಅಂತ, ಹಾಗೂ ಉಪರಾಷ್ಟ್ರಪತಿ ಹಾರಾಡೋ ವಿಮಾನದ ಹೆಸರು ರಾಜಹಂಸ ಅಂತ. Air India One ವಿಮಾನಗಳಲ್ಲಿ ರಾಷ್ಟ್ರಪತಿಗಳನ್ನು VIP 1 ಅಂತ ಗುರುತಿಸಲಾಗುತ್ತೆ, VIP 2 ಉಪರಾಷ್ಟ್ರಪತಿ ಹಾಗೂ VIP 3 ಪ್ರಧಾನಮಂತ್ರಿಗಳು. ಈ ಮೂವರ ವಿದೇಶಿ ಪ್ರಯಾಣಗಳಿಗೆ ಬಳಕೆಯಾಗುವುದು 2 Boeing 777-300ER ವಿಮಾನಗಳು. ಅಮೆರಿಕ ಅಧ್ಯಕ್ಷರ ವಿಮಾನಕ್ಕೆ ಸಮನಾದ ಸೇಫ್ಟಿ. ಸ್ನೇಹಿತರೆ, 2022ರಲ್ಲಿ ಏರ್ ಇಂಡಿಯಾದ ಖಾಸಗೀಕರಣ ಆಯಿತು. ಅದಕ್ಕೂ ಮುಂಚೆ ಈ ಏರ್ಲೈನ್ ಸರ್ಕಾರಿ ಒಡೆತನದಲ್ಲಿದ್ದಾಗಲೇ 2 ಲಾಂಗ್ ಹಾಲ್ Boeing 777-300ER ವಿಮಾನಗಳನ್ನು VVIP ಟ್ರಾವೆಲ್ಗೆ ಮಾಡಿಫೈ ಮಾಡೋಕೆ ಕಳಿಸಲಾಯಿತು. Boeing 777-300ER ಪ್ರಪಂಚದ ಅತಿದೊಡ್ಡ ಟ್ವಿನ್ ಜೆಟ್ ವಿಮಾನಗಳಲ್ಲಿ ಒಂದು. ಅಮೆರಿಕದ ಡಲಾಸ್ ರಾಜ್ಯದ ಬೋಯಿಂಗ್ ಫೆಸಿಲಿಟಿಯಲ್ಲಿ ಇವುಗಳನ್ನು ಮಾಡಿಫೈ ಮಾಡಲಾಯಿತು. ಟೆಕ್ಸಸ್ನಲ್ಲಿ ಇವುಗಳಿಗೆ ಸೆಲ್ಫ್ ಪ್ರೊಟೆಕ್ಷನ್ ಟೆಕ್ನಾಲಜಿಯನ್ನು ಇಂಟಿಗ್ರೇಟ್ ಮಾಡಲಾಯಿತು.
ಎರಡು ವಿಮಾನಗಳಿಗೆ ಖರ್ಚಾಗಿದ್ದು ಸುಮಾರು 8,400 ಕೋಟಿ ರೂಪಾಯಿ. ಇವುಗಳಲ್ಲಿ encrypted satellite communication facility, advanced navigation ಸಿಸ್ಟಮ್ಗಳೆಲ್ಲ ಇವೆ. ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಇಂಟಿಗ್ರೇಟ್ ಮಾಡಲಾಗಿದೆ. ಈ ಅಮೆರಿಕನ್ ನಿರ್ಮಿತ ಮಿಸೈಲ್ ಡಿಫೆನ್ಸ್ ಸಿಸ್ಟಮ್ ಅನ್ನ large aircraft infrared counter measures ಅಥವಾ LAIRCMಗಳನ್ನು ಇದಕ್ಕೆ ಇಂಟಿಗ್ರೇಟ್ ಮಾಡಲಾಗಿರುತ್ತೆ. ಇದೊಂದು ಸೆಲ್ಫ್ ಪ್ರೊಟೆಕ್ಷನ್ ಸೂಟ್ ಅಥವಾ SPS technology. ಈ ಸಿಸ್ಟಮ್ ನೆಲದಿಂದ ಹಾಗೂ ಬೇರೆ ಏರ್ಕ್ರಾಫ್ಟ್ಗಳಿಂದ ವಿಮಾನದ ಕಡೆಗೆ ಬರುವ ಕ್ಷಿಪಣಿಗಳನ್ನು ಕೌಂಟರ್ ಮಾಡುತ್ತೆ. ಇದರಲ್ಲಿರೋ advanced integrated defensive electronic warfare suite ಅಥವಾ AIDWS system ವಿಮಾನಕ್ಕೆ ಎಲೆಕ್ಟ್ರಾನಿಕ್ ಥ್ರೆಟ್ಗಳಿಂದ ರಕ್ಷಣೆ ಕೊಡುತ್ತೆ. ವೈರಿಗಳ ರೆಡಾರ್ ಫ್ರೀಕ್ವೆನ್ಸಿಗಳನ್ನ ಜಾಮ್ ಮಾಡುತ್ತೆ. ಅಂದ್ರೆ ಬೇಸಿಕಲಿ ಯಾವ ರೆಡಾರ್ಗಳ ಕಣ್ಣಿಗೂ ಈ ವಿಮಾನ ಕಾಣಿಸಲ್ಲ. ಒಂದ್ ವೇಳೆ ಯಾವ್ದಾದ್ರೂ ಕ್ಷಿಪಣಿ ಇವುಗಳ ಕಡೆಗೆ ಹಾರು ಬಂದ್ರೆ ವಿಮಾನದಲ್ಲಿರೋ ಎಲೆಕ್ಟ್ರಾನಿಕ್ಸ್ ಅದನ್ನ ಕಂಡುಹಿಡಿದು SPS ಆ ಮಿಸೈಲ್ನ ಗೈಡೆನ್ಸ್ ಸಿಸ್ಟಮ್ ಅನ್ನೇ ಚೇಂಜ್ ಮಾಡಿ ದಿಕ್ ತಪ್ಪಿಸುತ್ತೆ. ಮಿಸೈಲ್ಗಳು ಡೈವರ್ಟ್ ಆಗಿ ಬೇರೆಲ್ಲ ಹೋಗ ಬಳಸ್ತವೆ. ಈ ವಿಮಾನದ ಎಲೆಕ್ಟ್ರಾನಿಕ್ಸ್ನಲ್ಲಿರೋ ವೈರ್ಗಳನ್ನ ಉದ್ದಕ್ಕೆ ಜೋಡಿಸಿಕೊಂಡು ಹೋದ್ರೆ 383 ಕಿಲೋಮೀಟರ್ ಆಗುತ್ತೆ. ಅಷ್ಟು ವೈರಿಂಗ್ ಇದೆ ಇದರಲ್ಲಿ. ನಾರ್ಮಲ್ Boeing 777 ವಿಮಾನಕ್ಕಿಂತ ಡಬಲ್. ಈ ವೈರ್ಗಳು ಪರಮಾಣು ಸ್ಫೋಟದಿಂದ ಉಂಟಾಗೋ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಪಲ್ಸ್ಗಳಿಂದಲೂ ಡ್ಯಾಮೇಜ್ ಆಗದೇ ಇರೋ ಥರ ಕೋಟಿಂಗ್ ಮಾಡಲಾಗಿರುತ್ತೆ ಇವಕ್ಕೆ. ಇಷ್ಟು ಎಲೆಕ್ಟ್ರಾನಿಕ್ಸ್ ಇರೋದರಿಂದಲೇ ವಿಮಾನದ ಸುತ್ತ ಒಂದು ರೀತಿ ಟೆಕ್ನಾಲಜಿಯ ರಕ್ಷಾ ಕವಚವನ್ನು ಹೆಣೆದಿರಲಾಗಿರುತ್ತೆ. ಅಲ್ಲದೆ ಈ ಸಿಸ್ಟಮ್ಗಳನ್ನೆಲ್ಲ ವಿಮಾನದ ಸಿಬ್ಬಂದಿ ಆಪರೇಟ್ ಮಾಡಬೇಕು ಅಂತಿಲ್ಲ, ಎಲ್ಲವೂ ಆಟೋಮೆಟಿಕ್ ಮೋಡ್ನಲ್ಲೂ ನಡೀತವೆ. ಅಮೆರಿಕ ಅಧ್ಯಕ್ಷರು ಹಾರಾಡುವ ಏರ್ ಫೋರ್ಸ್ ಒನ್ ವಿಮಾನಗಳಲ್ಲೂ ಇದೇ ರೀತಿಯ SPS system ಇರುತ್ತೆ. ಸೊ ಸೇಫ್ಟಿ ವಿಚಾರದಲ್ಲಿ ಅಮೆರಿಕ ಅಧ್ಯಕ್ಷರು ಓಡಾಡೋ ವಿಮಾನಕ್ಕೂ ಭಾರತದ ಪ್ರಧಾನಿಗಳು ಹಾರಾಡೋ ವಿಮಾನಕ್ಕೂ ದೊಡ್ಡ ಡಿಫರೆನ್ಸ್ ಇಲ್ಲ. ಅಮೆರಿಕ ಅಧ್ಯಕ್ಷರು ಮಾಡಿಫೈ ಮಾಡಿರೋ Boeing 747 ವಿಮಾನವನ್ನ ಬಳಸ್ತಾ ಇದ್ದಾರೆ. ಒಮ್ಮೆ ಇಂಧನ ತುಂಬಿದ್ರೆ ಅಮೆರಿಕದವರೆಗೂ ಪ್ರಯಾಣ. Air India ವಿಮಾನಗಳಿಗೆ ಒಂದ್ಸಲ ಇಂಧನ ತುಂಬಿದ್ರೆ ಇಂಡಿಯಾದಿಂದ ಸೀದಾ ಅಮೆರಿಕ ತನಕ ಹಾರಬಹುದು. ಅಂದ್ರೆ ಅರ್ಧ ಭೂಮಿಯನ್ನ ಒಂದ್ಸಲ ಫ್ಯೂಲ್ ತುಂಬಿಸಿ ಹಾರ್ಬೋದು. ಆದರೆ ಇವುಗಳಲ್ಲಿ ಅಮೆರಿಕದ ಏರ್ಫೋರ್ಸ್ ಒನ್ ವಿಮಾನಗಳ ತರ air to air refuelling option ಇಲ್ಲ. ಅಂದರೆ ಮಿಡ್ ಏರ್ ರಿಫ್ಯೂಲಿಂಗ್ ಇಲ್ಲದೆ ಸುಮಾರು 17 ಗಂಟೆ ಹಾರಾಟ ನಡೆಸ್ಬೋದು. ಅಮೆರಿಕಾಗೆ ಹೋಗೋಕೆ ಅಷ್ಟು ಸಮಯ ಸಾಕು. ಅಮೆರಿಕದ ಏರ್ಫೋರ್ಸ್ ಒನ್ನಲ್ಲಿ ಈ ಫೆಸಿಲಿಟಿ ಇದ್ರೂ ಕೂಡ ಸೇಫ್ಟಿ ಕಾರಣಕ್ಕೆ ಇದುವರೆಗೂ ಒಂದು ಬಾರಿನೂ ವಿಮಾನ ಇನ್ನೂ ಹಾರ್ತಿದ್ದಾಗಲೇ ಇನ್ನೊಂದು ವಿಮಾನ, ಅಂದರೆ ಹಾರುವ ತೈಲದ ಬಂಕರ್ ಥರ ಒಂದು ವಿಮಾನ ಹಾರ್ತಿರುತ್ತೆ, ಅದರಿಂದ ಇದಕ್ಕೆ ಫ್ಯೂಲ್ ಕೊಡೋದು, ಅದನ್ನಿನ್ನೂ ಕೂಡ ಟ್ರೈ ಮಾಡಿಲ್ಲ ಅಧ್ಯಕ್ಷರಿದ್ದಾಗ ಹಾರ್ತಿದ್ದಾಗ. ಏನೋ Air India One Boeing 777ನಲ್ಲಿ ಅಮೆರಿಕದ ಜನರಲ್ ಎಲೆಕ್ಟ್ರಿಕ್ ಕಂಪನಿಯ G90 115BL engines ಇವೆ. ಇವು ಪ್ರಪಂಚದ ಅತ್ಯಂತ ಬಲಶಾಲಿ ಜೆಟ್ ಇಂಜಿನ್ಗಳು. ನೋಡಿ, ವಿಮಾನ ಬೋಯಿಂಗ್ದು, ಎಂಜಿನ್ ಜನರಲ್ ಎಲೆಕ್ಟ್ರಿಕ್ದು. ಪರ್ಫಾರ್ಮೆನ್ಸ್ನಲ್ಲಿ ಈ ಎಂಜಿನ್ಗಳು ಬೋಯಿಂಗ್ 747ಗೆ ಈಕ್ವಲ್ ಇವೆ. ಗಂಟೆಗೆ 559.33 ಮೈಲಿ ಅಥವಾ 900 ಕಿಲೋಮೀಟರ್ ವೇಗದಲ್ಲಿ ಹಾರುವ ಸಾಮರ್ಥ್ಯ ಹೊಂದಿವೆ. ಅಂದರೆ ಆಲ್ಮೋಸ್ಟ್ Fighter Jet ನ ವೇಗ. ಈ ವಿಮಾನಗಳನ್ನು ಏರ್ಫೋರ್ಸ್ ಆಪರೇಟ್ ಮಾಡ್ತಾ ಇದ್ರು. ಮೇಂಟೆನೆನ್ಸ್ ಮಾಡೋದು ಮಾತ್ರ ಟಾಟಾದ Air India Engineering Services Limited ಅಥವಾ AIESL.
ಮೇಂಟೆನೆನ್ಸ್ಗಾಗಿ ವಾಯುಸೇನೆ AIESL ಜೊತೆಗೆ ಸ್ಪೆಷಲ್ ಕಾಂಟ್ರಾಕ್ಟ್ ಮಾಡಿಕೊಂಡಿದೆ. ಯಾಕಂದರೆ ಕಂಪನಿಗೆ Boeing 777 ವಿಮಾನಗಳ ಮೇಂಟೆನೆನ್ಸ್ ಮಾಡಿರೋ ಎಕ್ಸ್ಪೀರಿಯನ್ಸ್ ಇದೆ. ಆ ಕಾರಣಕ್ಕಾಗಿ. ಹಾರಾಡುವ ಅಫಿಷಿಯಲ್ ರೆಸಿಡೆನ್ಸ್. Boeing 777 ವಿಮಾನಗಳಲ್ಲಿ ಭಾರತದ ರಾಷ್ಟ್ರೀಯ ಲಾಂಛನ, ಸಾರನಾಥದ ಅಶೋಕ ಲಾಂಛನದ ಚಿತ್ರ ಇದೆ. ಹಿಂದಿಯಲ್ಲಿ ಭಾರತ್ ಅಂತ, ಇಂಗ್ಲಿಷ್ನಲ್ಲಿ ಇಂಡಿಯಾ ಅಂತ ಬರೆಯಲಾಗಿದೆ. ವಿಮಾನದ ಬಾಲದಲ್ಲಿ Air India One ಅಂತ ಬರೆಯಲಾಗಿದ್ದು ರಾಷ್ಟ್ರಧ್ವಜದ ಚಿತ್ರ ಇದೆ. ಇನ್ನು ವಿಮಾನದ ಒಳಗೆ ಅತ್ಯಾಧುನಿಕ ಫೆಸಿಲಿಟಿಗಳಿವೆ. ಒಂದು ಕಾನ್ಫರೆನ್ಸ್ ರೂಮ್, VVIP ಪ್ಯಾಸೆಂಜರ್ಗೆ ಅಂದರೆ ಪ್ರಧಾನಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಇರುವಂಥ ಕ್ಯಾಬಿನ್, ಒಂದು ಮೆಡಿಕಲ್ ಸೆಂಟರ್, ಬೆಡ್ರೂಮ್, ಗಣ್ಯರು ಹಾಗೂ ಸಿಬ್ಬಂದಿಗಳಿಗೆ ಸೀಟ್ಗಳು ಇರ್ತವೆ. ಮೊಬೈಲ್ ಹಾಗೂ ಸ್ಯಾಟಲೈಟ್ ಫೋನ್ ಕನೆಕ್ಟಿವಿಟಿ ಇದೆ. ಒಟ್ಟಾರೆಯಾಗಿ ಇದನ್ನು ಆಕಾಶದಲ್ಲಿರುವ ಅಫಿಷಿಯಲ್ ರೆಸಿಡೆನ್ಸ್ ಅಂದರೆ ತಪ್ಪಾಗಲ್ಲ. ವಿಮಾನದಲ್ಲಿ ಹಾರಾಡೋ ಪ್ರತಿಯೊಬ್ಬರು ಯಾವಾಗಲೂ ಕಲರ್ ಕೋಡ್ ಇರೋ ಐಡೆಂಟಿಟಿ ಕಾರ್ಡನ್ನು ಹಾಕೊಂಡಿರಬೇಕು. ಜಂಟಿ ಕಾರ್ಯದರ್ಶಿಗೆ ಸಮನಾದ ರ್ಯಾಂಕ್ನಲ್ಲಿರೋರಿಗೆ ಪರ್ಪಲ್ ಟ್ಯಾಗ್ ಕೊಡಲಾಗತ್ತೆ. ಅವರು ಫಸ್ಟ್ ಕ್ಲಾಸ್ನಲ್ಲಿರ್ತಾರೆ. ಏನೋ ಸ್ಪೆಷಲ್ ಪ್ರೊಟೆಕ್ಷನ್ ಗ್ರೂಪ್ ಅಂದರೆ ಪ್ರಧಾನಿ ಮತ್ತು ಅವರ ಕುಟುಂಬದ ರಕ್ಷಣೆಗೆ ಅಂತಲೇ ಇರೋ ಡೆಡಿಕೇಟೆಡ್ ಸೆಕ್ಯೂರಿಟಿ ಫೋರ್ಸ್ ಇದು. ರಕ್ಷಣೆ ಕೊಡುವಂಥ ಒಂದು ದಳ SPG. ಅದರ ಸಿಬ್ಬಂದಿಗೂ ಪರ್ಪಲ್ ಟ್ಯಾಗ್ನ ID cards ಇರ್ತವೆ. ವಿಮಾನ ಹಾರಾಡುವಾಗಲೂ SPG ಆಯುಧಗಳನ್ನು ಕ್ಯಾರಿ ಮಾಡ್ತಾರೆ. ಜಾಯಿಂಟ್ ಸೆಕ್ರೆಟರಿ ರ್ಯಾಂಕ್ನ ಕೆಳಗಿನ ಅಧಿಕಾರಿಗಳಿಗೆ ಪಿಂಕ್ ಟ್ಯಾಗ್ ಕೊಡಲಾಗಿರುತ್ತೆ. ಅವರು ಬಿಸ್ನೆಸ್ ಕ್ಲಾಸ್ನಲ್ಲಿ ಕೂರ್ತಾರೆ. ವಿಮಾನದ ಅಡುಗೆ ಭಟರು, ಸಹಾಯಕರು, SPG ಬಿಟ್ಟು ಇತರ ಭದ್ರತಾ ಸಿಬ್ಬಂದಿಗಳಿಗೆ ಕೆಂಪು ಟ್ಯಾಗ್ ಇರುತ್ತೆ. ಪತ್ರಕರ್ತರಿದ್ರೆ ಅವರಿಗೆ ಹಳದಿ ಟ್ಯಾಗ್ ಇರುತ್ತೆ. ಕೆಂಪು ಹಳದಿ ಟ್ಯಾಗ್ ಇರೋರು ಎಕನಾಮಿಕ್ ಕ್ಲಾಸ್ನಲ್ಲಿ ಪ್ರಯಾಣ ಮಾಡ್ತಾರೆ. ಏನೋ ಪ್ರಧಾನಿ ಸೇರಿದ ಹಾಗೆ ಸರ್ಕಾರದ ಗಣ್ಯರು ಭಾರತದಲ್ಲಿ ಪ್ರಯಾಣ ಮಾಡೋಕೆ ಏರ್ಫೋರ್ಸ್ನ B797 BBJ ಹಾಗೂ ERJ 135 VIP ವಿಮಾನಗಳನ್ನು ಬಳಸ್ತಾರೆ. ವಿಮಾನ ಲ್ಯಾಂಡ್ ಆಗೋಕೆ ಆಗದ ಪ್ರದೇಶಗಳಿಗೆ ಹೋಗೋಕೆ ಏರ್ಫೋರ್ಸ್ನ MI-17 ಹೆಲಿಕಾಪ್ಟರ್ಗಳನ್ನು ಬಳಸಲಾಗುತ್ತೆ. ಇದು ಬಿಟ್ಟರೆ ಏರ್ಫೋರ್ಸ್ನಲ್ಲಿರೋ 4 ಎಂಬ್ರಾಯರ್ ಲಿಗಸಿ 600 ವಿಮಾನಗಳನ್ನು ಕೇಂದ್ರ ಗೃಹ ಸಚಿವರು, ವಿದೇಶಾಂಗ ಸಚಿವರು, ಹಣಕಾಸು ಸಚಿವರು, ರಕ್ಷಣಾ ಮಂತ್ರಿಗಳು ಇವರೆಲ್ಲ ಬಳಕೆ ಮಾಡ್ತಾರೆ. ಉಳಿದಂತೆ ಕ್ಯಾಬಿನೆಟ್ ಸಚಿವರು, ಸ್ಪೀಕರ್ಗಳು, ಜೂನಿಯರ್ ಹಾಗೂ ರಾಜ್ಯ ಸಚಿವರು, ಸುಪ್ರೀಂ ಕೋರ್ಟ್ ಜಡ್ಜ್ಗಳು ಹಾಗೂ ಉನ್ನತ ಶ್ರೇಣಿಯ ಅಧಿಕಾರಿಗಳ ಓಡಾಟಕ್ಕೆ Air India ವಿಮಾನಗಳ ಬಿಸ್ನೆಸ್ ಕ್ಲಾಸ್ ಟಿಕೆಟ್ ಅರೇಂಜ್ಮೆಂಟ್ ಇರುತ್ತೆ. ಸೊ ಫ್ರೆಂಡ್ಸ್, ಇದಾಗಿತ್ತು ಭಾರತದ ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಪ್ರಧಾನಿ ಸೇರಿದ ಹಾಗೆ ಸರ್ಕಾರದ ಹಾಗೂ ದೇಶದ ಪ್ರಮುಖ ಮುಖಗಳು ಹೇಗೆ ಟ್ರಾವೆಲ್ ಮಾಡ್ತಾರೆ, ಅವರಿಗಿರೋ ವಿಮಾನಗಳು ಯಾವುವು ಮತ್ತು ಏರ್ ಇಂಡಿಯಾವನ್ನ ಸ್ಪೆಷಾಲಿಟಿ ಏನು ಎಲ್ಲವನ್ನ ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.